ಫಾಸ್ಟಾಗಿ ಹೇಳ್ಬಿಡ್ತೀನಿ. ಹೇಗೆ ಅಂದರೆ, ನನಗೆ ಆ್ಯಕ್ಚುಲಿ ಫಸ್ಟ್ ನನಗೆ ಸಂತೋಷ ಆಗಿ ಸಂತೋಷ್ ಹೆಗಡೆ ಅವರು ತುಂಬಾ ಕ್ರಶ್ ನನಗೆ. ಹೇಗೆ ಅಂದರೆ, ಅವ್ರು ಮೊದಲು ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಈ ಮೀಡಿಯಾ ಮತ್ತು ಚಾನಲ್ ಪತ್ರಿಕೆಯಲ್ಲಿ ದಿನ ಏನಾದರೂ ಬರೋದು, ಸರ್ ಆ ಕೆಲಸ ಮಾಡಿದ್ರು ಈ ಕೆಲಸ ಮಾಡಿದ್ರು ಅಂತ ಪ್ರತಿಯೊಂದು ಹೇಳ್ತಾನೆ ಇರೋರು. ಆಗ ನನಗೆ ಯಾರಾದರೂ ಸಾರ್ ವಿಷಯನ ಮಾತಾಡಿದ್ರೆ ಆ ಗ್ಯಾಂಗಲ್ಲಿ ಒಂದು ನಿಮಿಷ ವಿಜಯ್ ಕುಮಾರ್ ಸರ್ ಸ್ಟೇಜ್ ಪೈನ ರಾಂಡಿ ಪ್ಲೀಸ್, ಈ ಪಕ್ಕ ಈ ಪಕ್ಕ, ಸಾರಿ ಕ್ಷಮೆ ಇರಲಿ, ಸೋಲ್ಜರ್ ಚಪ್ಪಾಳೆ ಇರಲಿ, ಯಾಕಂದ್ರೆ ನಮ್ಮ ದೇಶ ಕಾಪಾಡ್ತಾರೆ ಇರೋರು. ಸೊ ನಾನು ಅದೇ ಸಂತೋಷ್ ಹೆಗಡೆ ಸಾರು ಅಧಿಕಾರದಲ್ಲಿದ್ದಾಗ ಎಲ್ಲಂದ್ರೆ ಇವ್ರ ವಿಷಯನೇ ಮಾತಾಡೋರು ಎಲ್ಲರೂ. ಸಂತೋಷ್ ಹೆಗಡೆ ಈ ಥರ ಕೆಲಸ ಮಾಡಿದ್ರು ಸರ್, ಈ ಥರ ಕೆಲಸ ಮಾಡಿದ್ರು. ನಾನು ಅವಾಗ ಹೋಗಿ ಎಲ್ಲ ನಿಂತ್ಕೊತಾ ಇದ್ದೆ, ಕೇಳೋಕ್ಕೊಂಥರ ಕುತೂಹಲ, ಸಂತೋಷ್ ಹೆಗಡೆ ಸರ್ ಈ ಥರ ಎಲ್ಲ ಕೆಲಸ ಮಾಡಿದಾರ, ಓಕೆ, ನಮ್ಗೊಂಥರ ಅಭಿಮಾನ. ಆಮೇಲೆ ನಾನು ಇದು ನಿಜವಾಗಿ ಸೀರಿಯಸ್ ಆಗಿ ಕೇಳಲೇಬೇಕು, ಹೇಗೆ ನಾನು ಸಾರ್ ಮೇಲೆ ಅಭಿಮಾನ ಒಂದು ಕ್ರಶ್ ಬೆಳೆಸ್ಕೊಂತ ಇದ್ದೆ ಅಂದರೆ, ಎಲ್ಲರೂ ಇವ್ರ ಬಗ್ಗೆ ಚೆನ್ನಾಗಿ ಹೇಳೋರೆ, ಈ ಥರ ಒಂದು ಅಧಿಕಾರಿ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರಲಿಲ್ಲ, ತುಂಬ ವರ್ಷಗಳ ನಂತರ ಈ ಥರ ಈ ಥರ ಅಧಿಕಾರಿ ಇದ್ದಾರೆ, ಇನ್ನೂ ಎಷ್ಟೋ ವರ್ಷ ಇರಬೇಕು ಅಂತ. ಆಗ ನನಗೆ ಸಾರ್ ಬಗ್ಗೆ ಎಷ್ಟು ಕ್ರಶ್ ಆಗೋದಂದ್ರೆ, ಆಗ ಯಾರಾದರೂ ಸಾರ್ ಬಗ್ಗೆ ಮಾತಾಡ್ತಾ ಇದ್ರೆ ನಾನು ಹೋಗಿ ಅವ್ರ ಜೊತೆ ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಏನಾದ್ರು ಒಂದು ಪೆಗ್ ಏನಾದ್ರು ಹಾಕ್ತೀರಂತ ಕೇಳ್ತಿದ್ದೆ ನಾನು. ಅವರು ಹ್ಞೂ ಅನ್ನೋರು. ಕರ್ಕೊಂಡೋಗಿ ಡೈರೆಕ್ಟ್ ನಮ್ಮ ಇಂದ್ರನಗರದಲ್ಲಿ ಇದ್ದೆ ನಾನು ಮೊದಲು, ಅಲ್ಲಿ ಸ್ಯಾಂಡ್ರಸ್ ಬಾರ್ ಅಂಡ್ ರೆಸ್ಟೋರೆಂಟ್ ಇತ್ತು. ಸಂತೋಷ್ ಅವ್ರ ಬಗ್ಗೆ ಯಾರು ಒಳ್ಳೆ ಅಭಿಪ್ರಾಯ ಹೇಳ್ತಾರೆ ಅವರೆಲ್ಲ ಕರ್ಕೊಂಡೋಗಿ ಟ್ರೀಟ್ ಕೊಡ್ತಾ ಇದ್ದೆ ನಾನು. ಆಮೇಲೆ ಕೊನೆಗೂ ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಸಪ್ಲೈ ಹುಡುಗರು ಗೊತ್ತಾಗೋಯ್ತು, ಓ ಇವತ್ತು ಸಂತೋಷ್ ಅವ್ರ ಹೆಗಡೆ ಹೆಸರಲ್ಲ ಪಾರ್ಟಿ ಅನ್ನೋ ಥರ. ಅಂದರೆ ನನಗೆ ಸಾರ್ ಬಗ್ಗೆ ಅಷ್ಟು ಮಾತಾಡೋದು ಯಾರಾದರೂ ಮಾತಾಡ್ಬಿಟ್ರೆ ಅಷ್ಟು ನನಗೆ ಒಂದು ಕ್ರಶು. ಸೊ ಇವತ್ತು ಆ ಥರ ನಾನು ಕ್ರಶ್ ಪಟ್ಟಂಥ ಒಂದು ಹಿರಿಯ ಒಂದು ವ್ಯಕ್ತಿ ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ನಿಜವಾಗ್ಲೂ ನನ್ನ ಭಾಗ್ಯವಂತ. ದಯವಿಟ್ಟು ಇದಕ್ಕೆ ನೀವು ಯಾವತ್ತೂ ನಿಮ್ಮ ಇನ್ನೊಬ್ಬರ ಬಗ್ಗೆ ನೀವು ಅಭಿಮಾನ ಬೆಳೆಸ್ಕೊಂಡ್ರೆ ಅದು ಒಂದಲ್ಲ ಒಂದು ದಿವಸ ನಿಮ್ಗೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹೀಗೆ ನನಗೆ ಸಂತೋಷ ಸಾರ್ ಮೇಲೆ ನನಗೊಂದು ಅಭಿಮಾನ ಈ ಥರ ಬಂತು ನನಗೆ. ಹಾಗೆ ಎರಡನೇದು ಹೇಳ್ಬೇಕಂದ್ರೆ, ನಮ್ಮ ಲಹರಿ ವೇಲು ಸರು, ನಾನು ಚಿಕ್ಕವನಿದ್ದಾಗ ರಘುವೀರ್ ಸರ್ ಜೊತೆ ಚಾಮರಾಜಪೇಟೆಯಲ್ಲಿ ಇತ್ತು ಮೊದಲು ಆಡಿಯೋ ಕಂಪನಿ. ಆಗ ನಾನು ಸಾರ್ ಜೊತೆ ಹೋಗ್ತಾ ಇದ್ದೆ. ಸೊ ಇವಾಗೂ ಸಾರ್ನ ಭೇಟಿ ಆಗ್ತಾ ಇದ್ದೀನಿ. ಡಿಫ್ರೆನ್ಸ್ ಏನಂದ್ರೆ, ಅವಾಗ ಲಹರಿ ಮ್ಯೂಸಿಕ್ ಓನರ್ ಅಷ್ಟೇ ಆಗಿದ್ರು, ಇವಾಗ ಐದರಿಂದ ಆರು ಕಂಪನಿ ಮ್ಯೂಸಿಕ್ ಓನರ್ ಆಗಿದ್ದಾರೆ. ಸೊ ಅದಲ್ಲದೆ ಮಹಾಕ್ಷತ್ರಿಯ, ರೈಡರು, ಮತ್ತೆ ಈಗ ಉಪ್ಪಿ ಸರ್ದು ನಾಮ you I you I cinema ಕೂಡ ಇವರೇ ನಿರ್ಮಾಪಕರು, ಹತ್ತು ಭಾಷೆಯಲ್ಲಿ ಬರ್ತಾ ಇದೆ ಸಿನಿಮಾ. ಸೊ ಹಾಗಾಗಿ ಇವತ್ತು ಸುಮಾರು ಸಂಗೀತ ಆಗಿರ್ಬೋದು, ಎಮ್ ಆರ್ ಮ್ಯೂಸಿಕ್ ಇರ್ಬೋದು, ಟಿ ಸೀರೀಸು ಎಲ್ಲ ಮ್ಯೂಸಿಕ್ ಎಲ್ಲ ಸಾರ್ ಅವ್ರದ್ದೇ ಆಗಿದೆ ಈಗ. ಸೊ ನಾನು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಮೊದಲು ನಾನು ತುಂಬಾ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ ಸರ್ನ. ಇವತ್ತು ಬಹುಶಃ ಅವರು ಒಂದು ಸಾವಿರ ಕೋಟಿ ರೂಪಾಯಿ ಮೇಲೆ ಒಡೆಯ ಅವರು, ಅಷ್ಟು ಶ್ರೀಮಂತರು. ಆದ್ರೆ ಅವತ್ತು ಹೇಗಿದ್ರು ಇವತ್ತು ಅದೇ ತರನೇ ಇದ್ದಾರೆ. ಕೆಲವ್ರು ನೋಡ್ತೀರಾ, ಸಡನ್ ಶ್ರೀಮಂತರಾಗಿದ್ದ ತಕ್ಷಣ ದಪ್ಪ ದಪ್ಪ ಚೈನ್ಗಳು, ಫುಲ್ ಬ್ಯಾಸ್ಲೆಟ್ಸ್ ಅವು ಇವು ಹಾಕೊಂಡು ಏನೋ ಫುಲ್ ಬೇಕಂತಾನೆ ಫಾರ್ಚುನರ್ ಕಾರ್ ನಿಲ್ಸ್ಕೊಂತಾನೆ. ಬಟ್ ಸಾರ್ ಬಂದು ಇವತ್ತು ಅವರು ನಾರ್ಮಲ್ ವೆಹಿಕಲ್ ಅಲ್ಲೇ ಓಡಾಡ್ತಾರೆ. ಅವ್ರ ಮನೇಲಿ ಬೆನ್ಸ್ ಕಾರ್ಗಳಿದೆ. ನಾನು ಅವಾಗ ನನ್ನ Velu sir K zero two number, ಆಮೇಲೆ ನೈನ್ ನೈನ್ ಅನ್ನೋ ಬರುತ್ತೆ. ನಾನು ಫೋಟೋಸ್ ಎಲ್ಲ ಹೊಡ್ಕೊಂಡಿದ್ದೀನಿ ಸಾರು ಬೆನ್ಸ್ ಕಾರ್ ನೆನಪಿಲ್ಲ ಅಂತ. ಬಟ್ ಅವ್ರು ಬೆನ್ಸ್ ಯೂಸ್ ಮಾಡಲ್ಲ, ಆದ್ರೆ ಬೆನ್ಸ್ ಕಾರ್ ಅವ್ರ ಮನೇಲಿದೆ. ಅಂದ್ರೆ ಸಿಂಪಲ್ ಆಗಿ ಓಡಾಡ್ತಾರೆ. ಅಂದ್ರೆ ಕೆಲವ್ರು ನೋಡಿ, ಸಾರ್ ಬಂದು ಸಾವಿರ ಕೋಟಿ ಅವ್ರ ಆಫೀಸಲ್ಲಿ ಎಷ್ಟೋ ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ, ಚಿತ್ರರಂಗದಲ್ಲಿ ಎಷ್ಟೋ ಜನಕ್ಕೆ ಅವರು ನಿರ್ಮಾಣ ಮಾಡಿ ಎಷ್ಟೋ ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ. ಈಗ you I cinema ಅಷ್ಟು ಭಾಷೆಯಲ್ಲಿ ಬರ್ತಿದೆ ಅಂದ್ರೆ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ಲಾಸ್ಟಲ್ಲಿ ಬಂಡಿ ಕಾಳಿಯಮ್ಮನ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ದು, ನಾನು ಹೋಗಿದ್ದೆ. ಸೊ ಒಂದು ವರ್ಷದಿಂದ ಎಷ್ಟು ಜನಕ್ಕೆ ಊಟ ಹಾಕಿರ್ಬೋದು ಸರ್, ಸಾವಿರಾರು ಜನಕ್ಕೆ. ಸೊ ಆದ್ರೂ ಅವ್ರ ಸಿಂಪಲ್ ಸಿಟಿ ನೋಡಿ ಹೇಗಿದೆ ಅಂತ. ಯಾಕಂದ್ರೆ ಏನಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮನುಷ್ಯ ಆ, ಆ ಸಮಯಕ್ಕೆ ತಕ್ಕಂಗೆ ಚೇಂಜ್ ಆಗ್ಬಾರ್ದು. ಮೊದ್ಲಿಂದ ಕೊನೆವರೆಗೂ ಹೇಗಿರ್ತೀವೋ ಆ ರೀತಿಯಲ್ಲಿ ಇದ್ರೇನೆ ಅದು ಡಾಕ್ಟರ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ನಮ್ಮ ರಘುವೀರ್ ಸರ್ ಆಗಿರ್ಬೋದು, ನಮ್ಮ ಲಹರಿ ವೇಲು ಸರ್ ಆಗಿರ್ಬೋದು, ಸಂತೋಷ್ ಹೆಗ್ಡೆ ಸರ್ ಆಗಿರ್ಬೋದು. ಸೊ ನನ್ ನನ್ಗಿಷ್ಟ. ಯಾಕಂದ್ರೆ ಇವತ್ತಿನವರೆಗೂ ನಮ್ಮ ಕಾರ್ಯಕ್ರಮ.